ನೋಡಿ, ಅವ್ರಕ್ಕಿಂತಲೂ ಸುಮಾರು 11 ವರ್ಷ 12 ಚಿಕ್ಕವರು ನಾವು. ಆದರೂ ಕೂಡ ಕೆಲವು ಸಲ ಏನಾಗ್ತದೆ, ಈ ನಮಗಿಂತ ಹೆಚ್ಚಿನ ವಯಸ್ಸದವ್ರ ಜೊತೆಯಲ್ಲಿ ನಾವು ಯಾವಾಗ ಅವ್ರ ಜೊತೆಯಲ್ಲಿ ಒಡನಾಟ ಮಾಡ್ತೇವೆ ಅಥವಾ ಅವ್ರ ಹತ್ರ ಇರ್ತೇವೆ, ಆವಾಗ ಏನಾಗ್ತದೆ ಅಂದರೆ ನಮಗೂ ಕೆಲವು ಸಲ ಮುಜುಗರ ಆಗ್ತದೆ. ಅವ್ರ ಜೊತೆಯಲ್ಲಿ ಯಾವ ರೀತಿಯಾಗಿ ಸಮವಯಸ್ಕರ ಜೊತೆಯಲ್ಲಿ ನಾವೇನು ಫ್ರೀಡಮ್ ತಗೊಳ್ತೇವೆ ಅದನ್ನು ಅವ್ರ ಜೊತೆಯಲ್ಲಿ ತಗೊಳಕ್ಕಾಗೋದಿಲ್ಲ. ಆದರೆ ಒಬ್ಬ ವ್ಯಕ್ತಿ ಒಳ್ಳೆಯ ವ್ಯಕ್ತಿ, ಕೆಲಸ ಮಾಡಿದ್ದಾರೆ ಮತ್ತು ಅನೇಕ ಸಲ ನಾವು ವೈಯಕ್ತಿಕವಾಗಿ ಭೇಟಿಯಾಗಿ, ವಿಶೇಷವಾಗಿ ರಾಜಕಾರಣದಲ್ಲಿ ನನ್ನ ಮೇಲೆ ಹೆಚ್ಚಿನ ನಂಬಿಕೆಯನ್ನು ಇಟ್ಟು ಸಾಕಷ್ಟು ಕಮಿಟಿಗಳನ್ನು, ಪಾರ್ಲಿಮೆಂಟ್ ಇದು ಕ್ಯಾಬಿನೆಟ್ ಸಬ್ ಕಮಿಟಿಗಳನ್ನು ಮಾಡಿ ಅಭಿವೃದ್ಧಿ ಕೆಲಸಕ್ಕೆ ಅವರು ಪ್ರೋತ್ಸಾಹ ನೀಡಿದರು. ಅದಕ್ಕಾಗಿ ನಾನು ಸ್ವಲ್ಪ ನೆನೆಸ್ಕೊಡ್ತೇನೆ.
ಸರ್, ಅವರು ಬಿಜೆಪಿ ಹೋಗಿ ಸುದೀರ್ಘ ಕಾಲ ಕಾಂಗ್ರೆಸ್ ಅಲ್ಲಿದ್ರು, ಆಮೇಲೆ ಬಿಜೆಪಿಗೂ ಕೂಡ ಹೋಗಿ
ಅವರು ಅನೇಕ ಪಾರ್ಟಿಗಳಿಗೆ ಹೋಗಿದ್ದು ನಾನು ನೆನೆಸ್ಕೊಳ್ಳೋದಿಲ್ಲ. ನನ್ನ ಜೊತೆಯಲ್ಲಿ ನಾನು ಅವ್ರ ಜೊತೆಯಲ್ಲಿ ಕೂಡಿ ಕೆಲಸ ಮಾಡಿದ್ದು ಮಾತ್ರ ನೆನೆಸ್ಕೊಳ್ತೇನೆ. ಅವರು ಅನೇಕ 3-4 ಪಾರ್ಟಿಗಳಿಗೆ ಹೋದರು, ಅದನ್ನು ನಾವು ಈ ಸಂದರ್ಭದಲ್ಲಿ ಹೇಳೋದು ಸರಿ ಇಲ್ಲ ಮತ್ತು ಅದು ಒಳ್ಳೆಯದು ಅಲ್ಲ. ಯಾವ ಒಳ್ಳೆ ಕೆಲಸ ಮಾಡಿದ್ದಾರೆ ಅದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಕ್ಕಂಥದ್ದು ಮತ್ತು ಅವರಿಗೆ ನಮ್ಮ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥದ್ದು ಇದು ಒಂದು ವಾಡಿಕೆ.
ಭಾವುಕರಾಗ್ತಾ ಇದ್ದೀರಿ ಎಸ್.ಎಂ ಕೃಷ್ಣ ಅವರು.
ನಾನು ಒಂದೇನಂದ್ರೆ ಭಾಳ ದಿವಸ ನಾವು ಜೊತೆಯಲ್ಲಿ ಕೆಲಸ ಮಾಡಿದ್ದೇವೆ. ನ್ಯಾಚುರಲಿ ಅವ್ರು ಯಾವ ಪಾರ್ಟಿಗೆ ಹೋದರೂ ಅದು ತಪ್ಪೋ ಸರಿನೋ ಅವ್ರಿಗೆ ಗೊತ್ತು. ಬಟ್ ನಮಗೇನು ಅನ್ನಿಸ್ತದೆ ಅಂದರೆ ಭಾಳ ದಿವಸ ಕೆಲಸ ಮಾಡಿ ಒಂದೇ ಪಕ್ಷದಲ್ಲಿದ್ದು ಅನೇಕ ಡೆವಲಪ್ಮೆಂಟ್ಗಳು ಮಾಡಿ ಅನೇಕ ಡೆವಲಪ್ಮೆಂಟ್ಗೆ ಅವರು ಪ್ರೋತ್ಸಾಹನ ಕೊಟ್ಟಿದ್ದರು. ಅದನ್ನು ನೆನೆಸ್ಕೊಳ್ಬೇಕಾಗ್ತದೆ ಒಳ್ಳೆಯದು ಅಂತ. ಇದನ್ನು ಬೇರೆದನ್ನು ಈ ಸಂದರ್ಭದಲ್ಲಿ ಹೇಳಿಕೊಳ್ತಕ್ಕಂಥದ್ದು ಅವಶ್ಯಕತೆ ಇದೆ.